ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಮರವನ್ನು ದೇವರು ಮತ್ತು ದೇವತೆಗಳ ನೆಚ್ಚಿನ ವಾಸಸ್ಥಾನ ಅಂತ ಪರಿಗಣಿಸಲಾಗುತ್ತೆ. ಅರಳಿ ಮರವಾಗಿರಬಹುದು, ಹಾಗೆ ತುಳಸಿ ಗಿಡವೂ ಕೂಡ ಆಗಿರಬಹುದು. ಅಲ್ಲಿ ದೇವರ ಒಂದು ವಾಸಸ್ಥಾನವಿರುತ್ತದೆ ಅಂತ ಒಂದು ನಂಬಿಕೆ ಇದೆ. ಹಾಗಂತ ನಾವು ಮನೆಯಲ್ಲಿ ಮರವನ್ನು ನೆಟ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆದರೆ ಮನೆಯಲ್ಲಿ ಮರದಿಂದ ತಯಾರಿಸಿದಂತಹ ಒಂದು ದೇವರ ಕೋಣೆಯನ್ನು ನಾವು ಇಟ್ಕೊಳ್ಬಹುದು. ಅದರಲ್ಲೂ ಮನೆಯಲ್ಲಿ ಯಾವ ಮರದ ದೇವರ ಕೋಣೆಯನ್ನು ಇಟ್ಕೊಳ್ಬೇಕು? ಇತ್ತೀಚೆಗಂತೂ ನಿಮಗೆ ಗೊತ್ತಿರಬಹುದು, ದೇವರ ಕೋಣೆಗಳಲ್ಲಿ ಹೆಚ್ಚಾಗಿ ಒಂದು ರೆಡಿಮೇಡ್ ದೇವರ ಕೋಣೆಗಳು ಸಿಗುತ್ತೆ. ಅದನ್ನು ತಂದು ನಾವು ಇಟ್ಕೊಳ್ತೀವಿ. ಹಾಗಾಗಿ ಯಾವ ಒಂದು ಮರದ ಒಂದು ದೇವರ ಕೋಣೆಯನ್ನು ತಂದಿಟ್ಕೊಳ್ಬಹುದು, ಹಾಗೆ ಯಾವ ವಾರ ತರಬೇಕು ಮತ್ತು ಅದರ ಅಳತೆ ಎಷ್ಟಿರಬೇಕು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮರವು ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸುವ ಹಾಗೆ ಒಂದು ಪಾಸಿಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ಅಂದರೆ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಮನೆಗಳಲ್ಲಿ ಈ ಜನರು ಪ್ರತ್ಯೇಕವಾದ ಒಂದು ಮರದ ದೇವರ ಕೋಣೆಯನ್ನು ಇಟ್ಕೊಂಡಿರೋದನ್ನ ನಾವೆಲ್ಲರೂ ಕೂಡ ನೋಡಿದ್ದೀವಿ. ನಮ್ಮಲ್ಲಿ ಕೆಲವೊಂದಷ್ಟು ಜನ ಕೂಡ ಆ ಮರದ ದೇವರ ಕೋಣೆಯನ್ನು ತಂದು ಇಟ್ಕೊಂಡಿರ್ತಾರೆ. ಹಾಗಿದ್ರೆ ಈ ಮರದ ದೇವರ ಕೋಣೆಯನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಅಂತ ನೋಡಿದ್ರೆ, ಮರದ ದೇವರ ಕೋಣೆಯನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಒಂದು ಶಕ್ತಿಯ ಸಮತೋಲನವನ್ನು ಕಾಪಾಡಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಇದು ಕುಟುಂಬದ ಸದಸ್ಯರಿಗೆ ಮಾನಸಿಕ ಶಾಂತಿಯನ್ನು, ಹಾಗೆ ಒತ್ತಡದಿಂದ ಮುಕ್ತಿಯನ್ನು, ಜೊತೆಗೆ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿಯನ್ನು ಕೂಡ ನೀಡುತ್ತದೆ. ಅದಷ್ಟೇ ಅಲ್ಲದೆ ಇದು ಕುಟುಂಬಕ್ಕೆ ಒಂದು ಸಕಾರಾತ್ಮಕ ಶಕ್ತಿ, ಹಾಗೆ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ಕೂಡ ತರುತ್ತದೆ ಅಂತ ನಂಬಿಕೆ ಕೂಡ ಇದೆ. ಇದು ಅಂದರೆ ಈ ದೇವರ ಕೋಣೆಯನ್ನು ನಾವು ದೇವರು ಮತ್ತು ಒಂದು ದೇವತೆಗಳ ವಾಸಸ್ಥಾನವಾಗಿ ಮಾಡ್ತೀವಿ. ಹಾಗೆ ಒಂದು ಧಾರ್ಮಿಕ ಆಚರಣೆಗಳನ್ನು ಮಾಡಲು ಕೂಡ ಇದನ್ನು ಸೂಕ್ತವಾದ ಸ್ಥಳ ಅಂತ ಭಾವಿಸ್ತೀವಿ. ಇನ್ನು ಮರವನ್ನು ಪ್ರಕೃತಿಯ ಸಂಕೇತ ಅಂತ ಪರಿಗಣಿಸ್ತೀವಿ. ನೋಡಿ, ಇಲ್ಲಿ ವಿಪರ್ಯಾಸ ಅಂದರೆ ನಾವು ಮರದಲ್ಲಿ ಮಾಡಿರುವಂತಹ ಒಂದು ದೇವರ ಕೋಣೆಯನ್ನು ತಂದು ನಾವು ಪೂಜಿಸುವ, ಅಂದರೆ ದೇವತೆಗಳನ್ನು ಅಲ್ಲಿ ವಾಸಸ್ಥಾನವನ್ನಾಗಿ ಮಾಡಿ ಒಂದು ಪೂಜೆಯನ್ನು ಮಾಡ್ತೀವಿ. ಆದರೆ ಮರಗಳನ್ನು ಸಾಕಷ್ಟು ಜನ ನೆಡ್ತಿಲ್ಲ, ಹಾಗೆ ಮರಗಳನ್ನು ಹೆಚ್ಚಾಗಿ ಕಡಿತಾ ಇದ್ದಾರೆ. ಆದರೆ ನಾವು ಇಲ್ಲಿ ನೋಡಬೇಕು, ನಮ್ಮ ಅನುಕೂಲಕ್ಕೆ ಹೇಗೆ ನಾವು ಮರಗಳನ್ನು ಬಳಸ್ಕೋತೀವಿ ಹಾಗೆ ಮರಗಳನ್ನು ಕೂಡ ನಾವು ನೆಡಬೇಕು. ಹಾಗಾಗಿ ಇಲ್ಲಿ ಒಂದು ನನ್ನ ಸಂದೇಶ ಅಂದರೆ, ನಾವು ಹೇಗೆ ಮರಗಳ ಒಂದು ಉಪಯೋಗವನ್ನು ಪಡ್ಕೊಳ್ತೀವಿ ಹಾಗೆ ನಾವು ನಮ್ಮ ಕೈಲಾದಷ್ಟು ಒಂದು ಮರಗಳನ್ನು ನೆಡೋಣ. ಇನ್ನು ಈ ಮರದ ದೇವರ ಕೋಣೆಯನ್ನು ಶುದ್ಧತೆ ಮತ್ತು ಸಕಾರಾತ್ಮಕ ಶಕ್ತಿಯ ಮೂಲ ಅಂತ ಹೇಳಿ ಕೂಡ ನಾವು ಪೂಜೆಯನ್ನು ಮಾಡ್ತೀವಿ. ನಾವು ಈ ರೀತಿ ಒಂದು ಪೂಜೆ ಆಗಲಿ ಅಥವಾ ಒಂದು ದೇವರ ಒಂದು ಪೂಜೆಗಳು, ಒಂದು ಆಚರಣೆಗಳನ್ನು ಮಾಡಿದಾಗ ನಮ್ಮ ಮನಸ್ಸು ಒಂದು ಶಾಂತಗೊಳಿಸುತ್ತೆ. ಹಾಗೆ ಒಂದು ಆಧ್ಯಾತ್ಮಿಕತೆಯನ್ನು ಕೂಡ ಉತ್ತೇಜಿಸುವಲ್ಲಿ ಈ ಮರದ ದೇವರ ಕೋಣೆಗಳು ಕೂಡ ಸಹಾಯ ಮಾಡುತ್ತೆ.
ಇನ್ನು ದೇವರ ಕೋಣೆಯನ್ನು ನಿರ್ಮಿಸಲು ಬಳಸಬಹುದಾದಂತಹ ಒಂದು ಮರ ಯಾವುದು ಅಥವಾ ಯಾವ ಒಂದು ಮರದಲ್ಲಿ ಮಾಡಿದಂತಹ ದೇವರ ಕೋಣೆಯನ್ನು ತಂದು ನಾವು ಇಟ್ಕೊಳ್ಬಹುದು ಅಂದರೆ, ಮೊದಲಿಗೆ ವಾಸ್ತುಶಾಸ್ತ್ರದಲ್ಲಾಗಿರ್ಬೋದು ಅಥವಾ ಜ್ಯೋತಿಷ್ಯದಲ್ಲಿ ಆಗಿರಬಹುದು, ಮೊದಲಿಗೆ ಹೇಳೋದು ರೋಸ್ವುಡ್ ಅಥವಾ ಈ ತೇಗದ ಮರಗಳಿಂದ ಒಂದು ಸಿದ್ಧಗೊಳಿಸಲಾದ ದೇವರ ಕೋಣೆಯನ್ನು ನಾವು ಮನೆಯಲ್ಲಿ ಇಟ್ಕೊಳ್ಳೋದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ನಮ್ಮ ಒಂದು ಬಜೆಟ್ ಆಗಿರ್ಬೋದು ಅಥವಾ ನಮ್ಮ ಆಯ್ಕೆಯ ಅನುಗುಣವಾಗಿ ನಾವು ಇತರ ರೀತಿಯ ಒಂದು ಮರವನ್ನು ಕೂಡ ನಾವು ತಂದಿಟ್ಕೊಳ್ಬಹುದು. ಆದರೆ ಪ್ರತ್ಯೇಕವಾಗಿ ಹೇಳಬಹುದು ಅಂತಂದರೆ ತೇಗದ ಮರ ಹಾಗೆ ರೋಸ್ವುಡ್ ಆಗಿದೆ. ಇನ್ನು ಮರದ ದೇವರ ಕೋಣೆಯ ಎತ್ತರ ಎಷ್ಟಿರಬೇಕು ಅಂತ ನೋಡಿದ್ರೆ, ದೇವರ ಕೋಣೆ ಎತ್ತರವು ನಮ್ಮ ಒಂದು ಹೊಕ್ಕಳಿಗಿಂತ ಕೆಳ ಹಂತದಲ್ಲಿ ಇರಬೇಕು. ದೇವರ ಕೋಣೆ ನೆಲಕ್ಕಿಂತ ಸ್ವಲ್ಪ ಎತ್ತರವಾಗಿರಬೇಕು. ಹಾಗೆ ದೇವರ ಕೋಣೆಯನ್ನು ಸದಾ ನಾವು ಸ್ವಚ್ಛವಾಗಿ ಹಾಗೆ ಒಂದು ವ್ಯವಸ್ಥಿತವಾಗಿ ಒಂದು ಸಜ್ಜಾಗಿಡಬೇಕು. ಇಲ್ಲಿ ಪ್ರತಿನಿತ್ಯ ದೀಪ ಹಚ್ಚುತ್ತೀವಿ, ಹಾಗೆ ಧೂಪ, ಅಗರಬತ್ತಿ ಎಲ್ಲವನ್ನು ಕೂಡ ಹಚ್ಚುತ್ತೀವಿ. ನಾವು ತಪ್ಪದೆ ಪ್ರತಿನಿತ್ಯ ಒಂದು ದೀಪವನ್ನು ಆ ದೇವರ ಕೋಣೆಯಲ್ಲಿ ಹಚ್ಚಿಡಬೇಕು. ಹೂವುಗಳಾಗಿರ್ಬೋದು ಅಥವಾ ಹಣ್ಣುಗಳು ಮತ್ತು ದೇವರ ಮೂರ್ತಿಗಳನ್ನು ಕೂಡ ನಾವು ಅಚ್ಚುಕಟ್ಟಾಗಿ ಪ್ರತಿಷ್ಠಾಪಿಸಬೇಕು. ಇನ್ನು ದೇವರ ಕೋಣೆಯ ಮುಂದೆ ನಾವು ಒಂದು ಮಣೆ ಆಗಲಿ ಅಥವಾ ಚಾಪೆಯನ್ನಾಗಲಿ ಅಥವಾ ಈ ದರ್ಬೆ ಹುಲ್ಲಿನಲ್ಲಿ ಮಾಡಿರುವಂಥ ಚಾಪೆಗಳು ಕೂಡ ಸಿಗುತ್ತೆ. ಅಥವಾ ನೀವು ಅದನ್ನು ಹಾಕ್ಕೊಳ್ಳಿಲ್ಲ ಅಂದರೆ ಒಂದು ದರ್ಬೆ ಹುಲ್ಲನ್ನಾದರೂ ಕೆಳಗೆ ಹಾಕಿ ಅದರ ಮೇಲೆ ಕುಳಿತುಕೊಂಡೇ ನೀವು ಯಾವಾಗಲೂ ಪೂಜೆಯನ್ನು ಮಾಡಬೇಕು. ಇನ್ನು ಈ ದೇವರ ಕೋಣೆಗಳನ್ನು ತರೋಕೆ ಅಥವಾ ಒಂದು ಸ್ಥಾಪನೆ ಮಾಡೋಕ್ಕೆ ಶುಭ ದಿನಗಳು ಯಾವುದು ಅಂತ ನೋಡಿದ್ರೆ ಸೋಮವಾರ, ಹಾಗೆ ಬುಧವಾರ, ಗುರುವಾರ ಮತ್ತು ಶುಕ್ರವಾರದಂದು ಮರದ ದೇವರ ಕೋಣೆಗಳನ್ನು ನಾವು ತಂದು ಸ್ಥಾಪನೆ ಮಾಡಬಹುದು. ಇದು ಬಹಳ ಒಂದು ಶುಭ ದಿನ ಆಗಿದೆ. ಇನ್ನು ಯಾವ ವಾರ ತರಬಾರ್ದು ಅಂದರೆ ಮಂಗಳವಾರ, ಶನಿವಾರ ಮತ್ತು ಭಾನುವಾರಗಳನ್ನು ತಂದು ಸ್ಥಾಪನೆಯನ್ನು ಮಾಡಬಾರ್ದು. ಇನ್ನು ಯಾವ ಸ್ಥಳದಲ್ಲಿ ದೇವರ ಕೋಣೆಯನ್ನು ಇಡಬಾರ್ದು, ಸ್ಥಾಪನೆಯನ್ನು ಮಾಡಬಾರ್ದು ಅಂತ ನೋಡಿದ್ರೆ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕುಗಳು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಹಾಗೆ ಕೆಲವರು ಅಡುಗೆ ಮನೆಯಲ್ಲಿ ದೇವರ ಕೋಣೆಯನ್ನು ಕೂಡ ಇಟ್ಕೊಳ್ತಾರೆ. ಹಾಗಾಗಿ ಈ ತಪ್ಪುಗಳನ್ನ ನೀವು ದಯವಿಟ್ಟು ಮಾಡಬೇಡಿ. ಯಾಕಂದರೆ ಈ ದಿಕ್ಕು ಬೆಂಕಿಯ ಅಂಶವನ್ನು ಪ್ರತಿನಿಧಿಸುತ್ತೆ. ದೇವರ ಕೋಣೆಯನ್ನು ಈ ದಿಕ್ಕುಗಳಲ್ಲಿ ಅಥವಾ ಈ ಸ್ಥಳಗಳಲ್ಲಿ ಸ್ಥಾಪಿಸೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಹಾಗೆ ವಿವಾದಗಳು ಕೂಡ ಹೆಚ್ಚಾಗಬಹುದು. ಇನ್ನು ಪಶ್ಚಿಮ ದಿಕ್ಕು ಸೂರ್ಯಾಸ್ತದ ದಿಕ್ಕು. ಈ ದಿಕ್ಕಿನಲ್ಲಿ ಒಂದು ದೇವರ ಕೋಣೆಯನ್ನು ಸ್ಥಾಪನೆ ಮಾಡೋದ್ರಿಂದ ಆರ್ಥಿಕ ನಷ್ಟ ಆಗುತ್ತೆ, ನಮಗೆ ಏಳಿಗೆ ಅನ್ನೋದು ಆಗಲ್ಲ. ಹಾಗಾಗಿ ಹಾಗೆ ಒಂದು ಗೊತ್ತಿಲ್ಲದೆ ಇರುವಂಥ ಒಂದು ತೊಂದರೆಗಳು ಎದುರಾಗುವ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಈ ಒಂದು ಸ್ಥಳಗಳಲ್ಲಿ ಸ್ಥಾಪನೆ ಮಾಡಬೇಡಿ. ಇನ್ನು ಯಾವ ದಿಕ್ಕು ಶುಭ ಅಂತ ನೋಡಿದ್ರೆ ಇದು ಎಲ್ರಿಗೂ ಗೊತ್ತಿರೋ ಹಾಗೆ ಪೂರ್ವ ಮತ್ತು ಉತ್ತರ ದಿಕ್ಕುಗಳು ಅತ್ಯಂತ ಮಂಗಳಕರ. ಹಾಗೆ ದೇವರ ಕೋಣೆಯನ್ನು ಸ್ಥಾಪಿಸಲು ಕೂಡ ಅತ್ಯಂತ ಶುಭ ದಿಕ್ಕು ಅಂತಲೇ ಹೇಳಬಹುದು. ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪೂರ್ವ ದಿಕ್ಕು ಸೂರ್ಯೋದಯದ ದಿಕ್ಕು. ಈ ದಿಕ್ಕು ಧನಾತ್ಮಕ ಶಕ್ತಿಯಿಂದ ತುಂಬಿರುತ್ತೆ. ಇದು ದೇವರು ಮತ್ತು ಒಂದು ಆಧ್ಯಾತ್ಮಿಕ ಸಂಕೇತವೂ ಕೂಡ ಆಗಿದೆ. ಹಾಗಾಗಿ ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕಿನಲ್ಲಿ ಸ್ಥಾಪನೆಯನ್ನು ಮಾಡಿ. ಇನ್ನು ಉತ್ತರ ದಿಕ್ಕು ಸಮೃದ್ಧಿ ಮತ್ತು ಬುದ್ಧಿವಂತಿಕೆಯ ಸಂಕೇತ ಅಂತಲೇ ಪ್ರತಿನಿಧಿಸುವ ದಿಕ್ಕು ಕೂಡ ಆಗಿದೆ. ಹಾಗಾಗಿ ಈ ದಿಕ್ಕಿನಲ್ಲಿ ಅಂದರೆ ಉತ್ತರ ದಿಕ್ಕಿನಲ್ಲಿ ಸ್ಥಾಪಿತವಾದ ದೇವರ ಕೋಣೆಯು ಜ್ಞಾನ ಮತ್ತು ಯಶಸ್ಸನ್ನು ಪಡೆಯಲು ಸಹಾಯ ಮಾಡುತ್ತೆ. ಹಾಗಾಗಿ ನಾವು ಪೂರ್ವ ಮತ್ತು ಉತ್ತರ ದಿಕ್ಕನ್ನು ದೇವರ ಕೋಣೆ ಇಡಲು ಆಯ್ಕೆ ಮಾಡಿಕೊಳ್ಬಹುದು. ಹಾಗಿದ್ರೆ ನೀವು ಕೂಡ ಮರದ ದೇವರ ಕೋಣೆಯನ್ನು ತಂದು ಮನೆಯಲ್ಲಿ ಸ್ಥಾಪನೆ ಮಾಡಬೇಕಿದ್ರೆ ಈ ಒಂದು ನಿಯಮಗಳನ್ನು ಪಾಲನೆ ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.